ಶಿರಾ ನಗರದ ಖಾನ್ಖಾ ಎ ಸುಭಾನಿಯಾ ಆಶ್ರಮದಲ್ಲಿ ವಾಣಿಜ್ಯ ಮತ್ತು ವಿಜ್ಞಾನ ವಿಭಾಗದ ಪ್ರಥಮ ಮತ್ತು ದ್ವಿತೀಯ ಪಿಯುಸಿ ವಿದ್ಯಾರ್ಥಿಗಳಿಗೆ ಖಾಜಾ ಗರೀಬುನ್ ನವಾಜ್ ವೆಲ್ಫೇರ್ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸುಮಾರು ನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳಿಗೆ ಪುಸ್ತಕ ಹಾಗೂ ಬಟ್ಟೆಯನ್ನು ವಿತರಿಸಿ ಮುಂದಿನ ವಿದ್ಯಾಭ್ಯಾಸಕ್ಕೆ ಪ್ರೋತ್ಸಾಹಿಸಲಾಯಿತು.
ನಾನು ಅಬ್ದುಲ್ ರಜಾಕ್. ನಾನು second P U second P U P C M B ಓದ್ತಾ ಇದ್ದೀನಿ. ಆ, ಇದು ಏನಿದು trust Khawaja Garib Nawaz welfare charitable and trust ಇಂದ ಬಹಳ ಸಹಾಯ ಆಗ್ತಾ ಇದೆ. ಅಯ್ಯೂಬ್ ಹಜರತ್ ಎಲ್ಲರೂ ಈ ವರ್ಷ, ಪ್ರತಿ ವರ್ಷ ಮಾಡ್ತಾರೆ, ಸಹಾಯ ಮಾಡ್ತಾರೆ. ಈ ವರ್ಷ ನಮಗೆ ಅವಕಾಶ ಸಿಕ್ಕಿದೆ. ಈ, ಆ, ಇದು ಎಲ್ಲ ಎಲ್ಲ ಸ್ಟೂಡೆಂಟ್ಸ್, ಎಲ್ಲ ವಿದ್ಯಾರ್ಥಿಗಳಿಗೆ ಬಹಳ ಸಹಾಯ ಆಗು ಆಗುತ್ತದೆ. ನಾನು ಇದು ಬಹಳ ಗ್ರೇಟ್ಫುಲ್ ಆಗಿದ್ದೀವಿ. We are grateful to that to this trust. ಇದು ಎಲ್ಲ ಈ ಪ್ರತಿ ವರ್ಷ ಈ ಟ್ರಸ್ಟಿಂದ ಬುಕ್ಸ್, ಫ್ರೀ ಬುಕ್ಸ್ ಪ್ಲಸ್ ಇದು ಕಾಂಪಿಟೇಟಿವ್ ಎಕ್ಸಾಮ್ಗೆ ಸೇರಿಸಿದ್ರೆ ಮೆಡಿಕಲ್, ಫ್ಯೂಚರಲ್ಲಿ ಮೆಡಿಕಲ್ ಸೀಟ್ಸ್ ಎಲ್ಲರಿಗೆ ಫೀಸ್ ಕೊಡ್ತಾ ಇದ್ದಾರೆ. ಅದಾದಮೇಲೆ ಯೂನಿಫಾರ್ಮ್, ಇದು ಬಟ್ಟೆಗಳು ಎಲ್ಲ ಕೊಡ್ತಾ ಇದ್ದಾರೆ. ಇದಕ್ಕಿಂತ ನಮ್ಗೆ ಬಹಳ ಸಹಾಯ ಆಗ್ತಾ ಇದೆ. So we are really grateful for this trust. ಈ ಟ್ರಸ್ಟಿಂದ ಮ್ಯಾನೇಜ್ಮೆಂಟ್ ಡಾಕ್ಟರ್ ಅಯ್ಯೂಬ್ ಹಜರತ್ ಇಂದ ಬಹಳ ಸಹಾಯ ಆಗ್ತಾ ಇದ್ದೇವೆ. ಇವರು ಎಲ್ಲರಿಗೆ, ಎಲ್ಲ ಜಾತಿ ಭೇದ ಎಲ್ಲರಿಗೆ ಕೊಡ್ತಾ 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 ಇರೋದು ಸಹಾಯವನ್ನು. ಹಿಂಗೆ ಹಿಂಗೆ ಮುಂದೆ ಹೋಗ್ಬೇಕು, ಎಲ್ಲರಿಗೆ ಸಹಾಯ ಆಗಬೇಕು. ಸೊ ನಾನು ಹ್ಯಾಂಡ್ಸ್ ಅಪ್ ಕೊಡ್ತೀನಿ.
ಮೈಸೆಲ್ಫ್ ಅಫ್ರಾ ಅಂಜುಮ್. ನಾನು ನನ್ನ ಎಲ್ ಕೆ ಜಿಯಿಂದ ಹತ್ತನೇ ತರಗತಿವರೆಗೂ ಅರ್ಯಾನ್ ಶಾಲೆಯಲ್ಲಿ ವಿದ್ಯಾಭ್ಯಾಸವನ್ನು ಮಾಡಿದ್ದೇನೆ. ಈಗಲೂ ಮುಂದೆ ನನ್ನ ಪಿ ಯು ಸಿಯಲ್ಲಿ science P C M B ತಗೊಂಡು ಅರ್ಯಾನ್ ಶಾಲೆಯಲ್ಲಿ ಮುಂದುವರಿಸುತ್ತೇನೆ. ಈಗ ನನ್ನ ವಿದ್ಯಾಭ್ಯಾಸಕ್ಕೆ ಯಾವ ಥರ ಪುಸ್ತಕಗಳು ಬೇಕು, ಅರ್ ಹಜರತ್ ಖಾಜಾ ಗರೀಬ್ ನವಾಜ್ ಟ್ರಸ್ಟ್ ವತಿಯಿಂದ ನೀಡಿ ನನಗೆ ಸಹಾಯವನ್ನು ಮಾಡುತ್ತಾರೆ. ಹಜರತ್ ಖಾಜಾ ಗರೀಬ್ ನವಾಜ್ ಬಡ ಮಕ್ಕಳಿಗೆ ಹಾಗೂ ಬಡ ಕುಟುಂಬಗಳಿಗೆ ಯಾವ ಥರ ಪುಸ್ತಕಗಳು, ಬಟ್ಟೆಗಳು ಹಾಗೂ ಬ್ಯಾಗ್ಸ್ ನೀಡಿ ಎಲ್ಲರಿಗೂ ಸಹಾಯ ಮಾಡುತ್ತಾರೆ. ಈಗ ಈ ಸಹಾಯದಿಂದ ನಮಗೆ ಮುಂದೆ ತುಂಬ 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 ಅನುಕೂಲವಾಗ್ತಿದೆ. ಹಾಗೆ ನಾನು ಮುಂದೆ ಯಾ ಹೀಗೆ ವಿದ್ಯಾಭ್ಯಾಸವನ್ನು ಕಂಟಿನ್ಯೂ ಮಾಡಿ ನಾನು ಗೌರ್ಮೆಂಟ್ ಜಾಬ್ ಆದರೆ ನಾನು ಮುಂದೆ ಈ ಥರ ಎಲ್ಲರೂ ಯಾರ್ಯಾರು ಬಡ ಮಕ್ಕಳಿದ್ದಾರೆ, ಬಡ ಕುಟುಂಬ ಇದ್ದಾರೆ, ಈ ಥರ ನಾನು ಹೆಲ್ಪ್ ಮಾಡ್ತೀನಿ ಅಂತ ಅಲ್ಲಾ ಹತ್ರ ಪ್ರಾರ್ಥಿಸಿಕೊಳ್ಳುತ್ತೇನೆ. ಇವರು ಹೆಲ್ಪ್ ಮಾಡೋದ್ರಿಂದ ನಮಗೆ ನೂರಕ್ಕೂ ನೂರು ನ ತುಂಬ ಅನುಕೂಲವಾಗ್ತಿದೆ. ಹಜರತ್ ಖಾಜಾ ಗರೀಬ್ ನವಾಜ್ ಈ ಥರ ಟ್ರಸ್ಟ್ ವತಿಯಿಂದ ನಮಗೆ ಯಾವ್ಯಾವ ಥರ ಪುಸ್ತಕಗಳು ನೀಡ್ತಾರೆ, ನಮಗೆ ಒಂದು ಎನ್ಕರೇಜ್ಮೆಂಟು, ನಮಗೆ ಒಂದು ಸ್ಟ್ರೆಂತು, ನಾವು ಮುಂದೆ ಯಾವ ಥರ ವಿದ್ಯಾಭ್ಯಾಸ ಮಾಡಬೇಕು, ಇವರು ಕೊಡೋದ್ರಿಂದ ನಮಗೆ ತುಂಬ ತುಂಬ ಸಹಾಯ ಆಗ್ತಿದೆ.
ಆತ್ಮೀಯ ವೀಕ್ಷಕರಿಗೆ ಇವತ್ತಿನ ಒಂದು ಸಂತೋಷದ ಒಂದು ಸುದ್ದಿ ಏನಂದರೆ, ನಮ್ಮ ಆಸರ್ ಮೊಹಲ್ಲದಲ್ಲಿರುವಂತಹ ಒಂದು ಖಾನ್ಕಾಯ್ ಸುಬಾನಿಯ ಮತ್ತು ಖಾಜಾ ಗರೀಬ್ ನವಾಜ್ ಎಂಬ ಟ್ರಸ್ಟ್ನಿಂದ ಬಡ ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರಿಗೆ ಈ ಇಪ್ಪತ್ತು ವರ್ಷದಿಂದ ಸತತವಾಗಿ, ಇದು ಇಪ್ಪತ್ತನೇ ಇಪ್ಪತ್ತೊಂದನೇ ವರ್ಷ ಅಂತ ಹೇಳ್ಬೋದು. ಇಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಮತ್ತು ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ವಸ್ತ್ರಗಳು ಮತ್ತು ಪುಸ್ತಕಗಳು, ಅದು ಸೈನ್ಸ್ ಆಗಲಿ, ಕಾಮರ್ಸ್ ಆಗಲಿ, ಆರ್ಟ್ಸ್ ಆಗಲಿ, ಎಲ್ಲ ಒಂದು first year P U C ಮತ್ತು ಸೆಕೆಂಡ್ ಇಯರ್ ಪಿ ಯು ಸಿಗಳಿಗೆ ಪುಸ್ತಕವನ್ನು ಕೊಡ್ತಾರೆ. ಮತ್ತು ಈ ಒಂದು ಸಂಸ್ಥೆಯಿಂದ, ಈ ಒಂದು ಟ್ರಸ್ಟಿಂದ ನಮ್ಮ ಗುರುಗಳಾದ ಮೊಹಮ್ಮದ್ ಅಯ್ಯೂಬ್ ಶಾ ಶಾ ಅವರು, ಸಿದ್ದಿಕಿ ಅವರು ಈ ಬಹಳ ಒಂದು ಇದರಲ್ಲಿ ಶ್ರಮವನ್ನು ಪಟ್ಟು, ಅದರ ಜೊತೆ ನನ್ನ ಒಂದು ಆತ್ಮೀಯ ಗೆಳೆಯಾದ ದಿಲ್ ದಿಲ್ದಾರ್ ಅವರು ಬಹಳ ಸಂತೋ ಸಂತೋಷದಿಂದ ಇದರಲ್ಲಿ ಭಾಗವಹಿಸಿ ಇವು ಕೆಲಸಗಳನ್ನು ಮಾಡ್ತಾ ಬಂತಿ ಬರ್ತಿದ್ದಾರೆ. ಇದರಿಂದ ಬಡ ಮಕ್ಕಳಿಗೆ ಬಹಳ ಒಂದು ಸೌಲಭ್ಯ ಆಗ್ತಾ ಇದೆ. ಇದರಲ್ಲಿ ಫೀಸ್ ಕಟ್ಟುವಂಥದ್ದಾಗಲಿ ಮತ್ತು ಅನಾರೋಗ್ಯ ಆಗಿರುವಂತಹ ಅವ್ರಿಗೂ ಆರೋಗ್ಯವನ್ನು ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿದ್ದಾರೆ. ಪ್ರತಿ ತಿಂಗಳಿಗೆ ನೂರು ನೂರು ಮನೆಗಳಿಗೆ ಒಂದು ಆ, ರಾಷನ್, ಅಂದರೆ ಬಡ ರೇಷನನ್ನು ವಿತರಿಸ್ತಾರೆ ಮತ್ತು ಪ್ರತಿ ಹಬ್ಬಗಳನ್ನು ಬಟ್ಟೆ, ವಸ್ತ್ರ ಏನು ಬೇಕೋ ಅವ್ರಿಗೆ ವ್ಯವಸ್ಥೆಯನ್ನು ಮಾಡ್ತಾರೆ. ಈ ಒಂದು ಸಂಸ್ಥೆಯಿಂದ, ಈ ಒಂದು ಟ್ರಸ್ಟಿಂದ ಸಿರಾನಗರ ಆಗಲಿ, ಸಿರಾ ತಾಲೂಕಿಗಾಗಲಿ ಒಳ್ಳೆಯ ಒಂದು ಕೆಲಸವನ್ನು, ಒಳ್ಳೆಯ ಒಂದು ಹೆಸರನ್ನು ಮಾಡಿದ್ದಾರೆ. ದೇವರು ಇಂತಹ ಅವರಿಗೆ ಒಳ್ಳೇದು ಮಾಡಲಿ, ಅವ್ರಿಗೆ ಐಶ್ವರ್ಯ ಮತ್ತು ಅವ್ರಿಗೆ ಆರೋಗ್ಯವನ್ನು ಕೊಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇವೆ.